ಈಗ ಕಾಂಗ್ರೆಸ್ ಸರ್ಕಾರ ಅಲ್ಲ, ಒಂದು ಹಿಂದುತ್ವ, ಒಂದು ಕೌಂಟರ್ಗೆ ಮುಸ್ಲಿಮ್ಸು, ಎರಡನೇದು ಈ ತರ ಎಲ್ಲಾ ಚಟುವಟಿಕೆಗಳ ಹಿಂದೆ ಬಿಜೆಪಿಯವರ ಕೈವಾಡ ಇರುತ್ತೆ. ಇಷ್ಟು ತಿಳ್ಕೊಳ್ಳಿ ದಯಮಾಡಿ. ನೀವು ಎಲ್ಲಿ ಬೇಕಾದ್ರೂ ಹಿಂದೆ ಯಾವ್ದೋ ಒಂದು ಇನ್ಸಿಡೆಂಟ್ ಅಲ್ಲಿ ಎನ್ಕ್ವೈರಿ ಮಾಡಿದಾಗ ಬಿಜೆಪಿಯವರು ಈ ತರದ ಕಳಿಸಿ ಘೋಷಣೆ ಮಾಡಿರ್ತಕ್ಕಂಥದ್ದು ಸಹ ಪ್ರೂವ್ ಆಗಿದೆ. ಅದ್ಯಾವ್ದೋ ನಂಗೆ ಡೇಟು ಇದು ಗೊತ್ತಿಲ್ಲ ಕರೆಕ್ಟ್ ಆಗಿ.
ನಿನ್ನೆ ಇನ್ಸಿಡೆಂಟ್ಗೆ ಒಂದು ಸಮುದಾಯ ಓಲೈಕೆ ಕಾರಣ ಅಂತಂದ್ರು. ಇವಾಗ ಈ ಇನ್ಸಿಡೆಂಟ್ ಬಿಜೆಪಿ.
ಒಂದ್ ನಿಮಿಷ, ಖಂಡಿತ ನೋಡಿ, ಇದಕ್ಕೆ ಬಹುಶಃ ನನಗೆ ಈ ನಿನ್ನೆ ಇನ್ಸಿಡೆಂಟ್ಗೆ ರಾಮೇಶ್ವರ ಕ್ಯಾಂಟೀನ್ ಏನಿದೆ ಅದು ಬಹಳ ಶರವೇಗದಲ್ಲಿ ಹೋಗ್ತಾ ಇದೆ. ಇಲ್ಲಿ ಕೊರಿಯನ್ ಮಾಲ್ ಹತ್ರ ಒಂದಿದೆ, ಅಲ್ಲೊಂದಿದೆ ಬ್ಯಾನ್ಸಿ. ಈಗ ಕಾಂಗ್ರೆಸ್ ಸರ್ಕಾರ ಅಲ್ಲ, ಒಂದು ಹಿಂದುತ್ವ, ಒಂದು ಕೌಂಟರ್ಗೆ ಮುಸ್ಲಿಮ್ಸು, ಎರಡನೇದು ಈ ತರ ಎಲ್ಲಾ ಚಟುವಟಿಕೆಗಳ ಹಿಂದೆ ಬಿಜೆಪಿಯವರ ಕೈವಾಡ ಇರುತ್ತೆ. ಇಷ್ಟು ತಿಳ್ಕೊಳ್ಳಿ ದಯಮಾಡಿ. ನೀವು ಎಲ್ಲಿ ಬೇಕಾದ್ರೂ ಹಿಂದೆ ಯಾವ್ದೋ ಒಂದು ಇನ್ಸಿಡೆಂಟ್ ಅಲ್ಲಿ ಎನ್ಕ್ವೈರಿ ಮಾಡಿದಾಗ ಬಿಜೆಪಿಯವರು ಈ ತರದ ಕಳಿಸಿ ಘೋಷಣೆ ಮಾಡಿರ್ತಕ್ಕಂಥದ್ದು ಸಹ ಪ್ರೂವ್ ಆಗಿದೆ. ಅದ್ಯಾವ್ದೋ ನಂಗೆ ಡೇಟು ಇದು ಗೊತ್ತಿಲ್ಲ ಕರೆಕ್ಟ್ ಆಗಿ.